ಹಾಯ್, ಹಲೋ, ನಮಸ್ಕಾರ friends, welcome back to tech news Kannada YouTube channel. ನಾನು ಸುನಿಲ್. ಸೊ ಇವತ್ತಿನ ವಿಡಿಯೋದಲ್ಲಿ ನಿನ್ನೆ ಒಂದು ವಿಡಿಯೋನ ಮಾಡಿದ್ದೆ. ಸೊ ನಾವು ಕೊಟ್ಟಾಗ ಮಹಿಳೆಯರು ಹಣವನ್ನು ತಗೋಬೇಕು ಅನ್ನುವಂಥ ಒಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು. ಸೊ ಅದರ ಒಂದು ವಿಷಯವಾಗಿ ನಾನು ವಿಡಿಯೋನ ಮಾಡಿದ್ದೆ. ಸೊ ಅಂದರೆ ಇದು ಸುಮಾರು ದಿನಗಳ ಹಿಂದೆ ನಡೆದಂಥದ್ದು. ಆ ನಂತರ ಮೊನ್ನೆ ಹಾಸನದಲ್ಲಿ ಒಂದು ಸಮಾವೇಶ ನಡೀತು. ಸೊ ಆ ಸಮಾವೇಶದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಆಗಲಿ, ಹಾಗೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ಹಾಗೆ ನಮ್ಮ ಡಿ ಸಿ ಎಮ್ ಅವರು, ಸೊ ಎಲ್ಲರೂ ಹಾಜರಿದ್ದರು. ಸೊ ಆ ಒಂದು ಸಮಾವೇಶಕ್ಕೆ ಲಕ್ಷಾಂತರ ಜನ ಪಾಲ್ಗೊಂಡಿದ್ದರು ಆ ಒಂದು ಸಮಾವೇಶದಲ್ಲಿ. ಸೊ ಅಲ್ಲಿ ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಈ ಒಂದು ಹೇಳಿಕೆಯನ್ನು ಏನು ಕೊಟ್ಟಿದ್ದರು, ನಾವು ಕೊಟ್ಟಾಗ ಮಹಿಳೆಯರು ಹಣವನ್ನು ತಗೋಬೇಕು ಅನ್ನುವಂಥ ಹೇಳಿಕೆಯನ್ನು ಏನು ಕೊಟ್ಟಿದ್ದರು, ಸೊ ಅದಕ್ಕೆ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ. ಹಾಗೆ ಗೃಹಲಕ್ಷ್ಮಿ ಯೋಜನೆಯ ಹದಿನೈದನೇ ಕಂತಿನ ಒಂದು ವಿಷಯದಲ್ಲಿ ಒಂದು ಗುಡ್ ನ್ಯೂಸನ್ನು ಸಹ ಕೊಟ್ಟಿದ್ದಾರೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಮಾಹಿತಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಸೊ ಗೃಹಲಕ್ಷ್ಮಿ ಯೋಜನೆಯ ಹದಿನೈದನೇ ಕಂತಿನ ವಿಷಯ ಬಂದಾಗ, ಸೊ ಇದುವರೆಗೆ ಹದಿನಾಲ್ಕನೇ ಕಂತಿನ ತನಕ ಗೃಹಲಕ್ಷ್ಮಿ ಯೋಜನೆ ಸೊ ಒಂದೊಂದು ತಿಂಗಳು ಸ್ವಲ್ಪ ಲೇಟ್ ಆಗ್ತಾಯಿತ್ತು, ಆದರೆ ಬರ್ತಾಯಿತ್ತು ಹಣ. ಸೊ ಈಗ ಒಂದು ಹದಿನೈದನೇ ಕಂತಿನ ಹಣ ಹಾಕಬೇಕಾದ್ರೆ ಒಂದು ಸ್ವಲ್ಪ ಲೇಟ್ ಆಗಿದೆ, ಒಂದು ತಿಂಗಳು ಎರಡು ತಿಂಗಳು ಏನೋ ಲೇಟ್ ಆಗಿದೆ ಹಣ ಬರುವಂಥದ್ದು. ಸೊ ಆ ಒಂದು ವಿಷಯವನ್ನು ಇಟ್ಕೊಂಡು ವಿರೋಧ ಪಕ್ಷದವರು ನಮ್ಮನ್ನು ಲೇವಡಿ ಮಾಡ್ತಾಯಿದ್ರು, ಮನಸ್ಸಿಗೆ ನೋವಾಗುವಂಥ ರೀತಿಯಲ್ಲಿ ಮಾತಾಡ್ತಾಯಿದ್ರು. ಇವರ ಹತ್ರ ಈಗ ಹಣ ಇಲ್ಲ, ಐದು ಗ್ಯಾರಂಟಿ ಯೋಜನೆಯನ್ನು ತಂದರು ಅದನ್ನು ನಡೆಸೋದಕ್ಕೆ ಇವ್ರ ಹತ್ರ ಹಣ ಇಲ್ಲ, ಸೊ ಒಂದು ತಿಂಗಳು ಹಾಕಿದ್ರೆ ಇನ್ನೊಂದು ತಿಂಗಳು ಹಾಕೋದಕ್ಕೆ ಇವ್ರ ಹತ್ರ ದುಡ್ಡಿಲ್ಲ, ಇವರು ಸುಮ್ಮನೆ ಗ್ಯಾರಂಟಿ ಯೋಜನೆ ಹೆಸರಲ್ಲಿ ಮಹಿಳೆಯರಿಗೆ ಮೋಸ ಮಾಡ್ತಿದ್ದಾರೆ, ಈ ರೀತಿಯೆಲ್ಲ ಚುಚ್ಚು ಮಾತನಾಡಿ ನಮ್ಮ ಮನಸ್ಸಿಗೆ ನೋವನ್ನು ಉಂಟು ಮಾಡ್ತಾಯಿದ್ರು. ಹಾಗಾಗಿ ಹಾಗಾಗಿ ಮೀಡಿಯಾದವರು ಈ ಪ್ರಶ್ನೆಯನ್ನು ಕೇಳಿದಾಗ ಸೊ ನಾನು ಈ ರೀತಿ ಒಂದು ಉತ್ತರವನ್ನು ನೀಡಬೇಕಾಯಿತು. ಹಾಗಂದ ಮಾತ್ರಕ್ಕೆ ಗೃಹಲಕ್ಷ್ಮಿ ಯೋಜನೆ ಹಣ ಒಂದು ವೇಳೆ ಒಂದು ತಿಂಗಳು ಲೇಟ್ ಆದರೂ ಸಹ ಅದರ ನೆಕ್ಸ್ಟ್ ತಿಂಗಳು ನಾವು ಹಣವನ್ನು ಮಹಿಳೆಯರಿಗೆ ಹಾಕಿದ್ದೀವಿ, ಇದುವರೆಗೂ ಕೂಡ ಹಾಕಿದ್ದೀವಿ. ಮುಂದೆ ಕೂಡ ಒಂದು ಸಮಯ ಲೇಟ್ ಆದರೂ ಸಹ ಅದರ ನೆಕ್ಸ್ಟ್ ತಿಂಗಳಲ್ಲಿ ನಾವು ಆ ಒಂದು ಹಣವನ್ನು ಸೇರಿಸಿ ಹಾಕ್ತೀವಂತ ಹಿಂದೆ ಕೂಡ ಹೇಳ್ಕೊಂಡು ಬಂದಿದ್ವಿ, ಈಗಲೂ ಕೂಡ ನಾವು ಅದನ್ನೇ ಮಾಡ್ತಾಯಿದ್ದೀವಿ.
ಹಾಗಾಗಿ ಯಾರು ಕೂಡ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ, ಅದರ ಬಗ್ಗೆ ಭಯ ಪಡೋದು ಬೇಡ. ಗೃಹಲಕ್ಷ್ಮಿ ಯೋಜನೆ ಯಾವತ್ತೂ ಕೂಡ ಗೃಹಲಕ್ಷ್ಮಿ ಯೋಜನೆ ಅಂತ ಅಲ್ಲ, ಸೊ ಕಾಂಗ್ರೆಸ್ ಸರ್ಕಾರ ತಂದಂಥ ಐದು ಗ್ಯಾರಂಟಿ ಯೋಜನೆಗಳು ಯಾವತ್ತಿಗೂ ಸ್ಟಾಪ್ ಆಗೋದಿಲ್ಲ, ಯಾವತ್ತೂ ಕೂಡ ನಾವು ಅದನ್ನು ನಿಲ್ಲಿಸೋದಿಲ್ಲ. ನಾವು ಇದುವರೆಗೂ ನುಡಿದಂತೆ ನಡೆದಿದ್ದೀವಿ, ಮುಂದೆ ಕೂಡ ನುಡಿದಂತೆ ನಡಿತೀವಿ ಅನ್ನುವಂಥ ಒಂದು ಕ್ಲಾರಿಟಿಯನ್ನು ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ನೀಡಿದ್ದಾರೆ. ಹಾಗೆ ಗೃಹಲಕ್ಷ್ಮಿ ಯೋಜನೆ ಹದಿನೈದನೇ ಕಂತಿನ ಹಣ ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೀವಿ ಅನ್ನುವಂಥ ಮಾತನ್ನು ಕೂಡ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸೊ ನೀಡಿದ್ದಾರೆ. ಇದು ಒಂದು ರೀತಿಯಲ್ಲಿ ಗೃಹಲಕ್ಷ್ಮಿಯರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಆಯಿತು. ಅಂದರೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹದಿನೈದನೇ ಕಂತಿನ ಹಣ ಏನಿದೆ ಅದು ಡಿಸೆಂಬರ್ ತಿಂಗಳ ಒಳಗಾಗಿ ಬಿಡುಗಡೆಯಾಗಿ ಎಲ್ಲ ಮಹಿಳೆಯರ ಖಾತೆಗಳಿಗೆ ಜಮಾ ಆಗುವಂಥದ್ದು ಇಲ್ಲಿ ಪಕ್ಕಾ ಆಗಿದೆ. ಸೊ ಈ ಒಂದು ವಿಷಯದ ಬಗ್ಗೆ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸರ್ ಕೂಡ ಮಾತಾಡಿದ್ದಾರೆ. ನಾವು ಗೃಹಲಕ್ಷ್ಮಿ ಯೋಜನೆಯನ್ನು ಜಾರಿಗೆ ತಂದ್ವಿ, ಉಚಿತ ಬಸ್ ಯೋಜನೆ ಅಂದರೆ ಶಕ್ತಿ ಯೋಜನೆಯನ್ನು ಜಾರಿಗೆ ತಂದ್ವಿ. ಇದರಿಂದ ಮಹಿಳೆಯರಿಗೆ ತುಂಬಾ ಸಹಾಯ ಆಗಿದೆ. ನಿಮಗೆಲ್ಲಾದರೂ ಹೋಗಬೇಕು, ಏನಾದರೂ ತಗೋಬೇಕು ಅಂದಾಗ ನಿಮಗೆ ಬಸ್ ಚಾರ್ಜಿಗೆ ತುಂಬ ಹಣ ಖರ್ಚಾಗ್ತಾಯಿತ್ತು. ಇಲ್ಲಿಂದ ನೀವು ಕೆಲಸಕ್ಕೆ ಹೋಗಬೇಕು ಅಂದರೂ ಬಸ್ಸಿಗೆ ಹಣ ಬೇಕಾಗ್ತಾಯಿತ್ತು, ಅಥವಾ ಎಲ್ಲಾದ್ರು ಊರಿಗೆ ಹೋಗಬೇಕಂದ್ರೂ ಬಸ್ಸಿಗೆ ಹಣ ಬೇಕಾಗ್ತಾಯಿತ್ತು, ಮಾರ್ಕೆಟಿಂದ ಏನಾದರೂ ತರಬೇಕಂದ್ರೂ ಕೂಡ ಬಸ್ಸಿಗೆ ಹಣ ಬೇಕಾಗ್ತಾಯಿತ್ತು. ಆದರೆ ಈಗ ನಾವು ಉಚಿತ ಬಸ್ ಮಾಡಿರೋದ್ರಿಂದ ಸೊ ಆ ಹಣ ನಿಮಗೆ ಉಳಿತಾ ಇದೆ. ಅದೇ ರೀತಿ ಗೃಹಜ್ಯೋತಿ ಯೋಜನೆ, ಗೃಹಜ್ಯೋತಿ ಯೋಜನೆ ಅಡಿ ಕೆಲವೊಂದು ಮನೆಗಳಿಗೆ ಐನೂರು ಸಾವಿರ ಈ ರೀತಿಯ ಬಿಲ್ ಬರ್ತಾ ಇತ್ತು. ಅದನ್ನು ನಾವು ಉಚಿತವಾಗಿ ಅದನ್ನು ನಾವು ಫ್ರೀ ಮಾಡಿದ್ದೀವಿ. ಸಂಪೂರ್ಣವಾಗಿ ಫ್ರೀ ಆಗದೇ ಇದ್ದರೂ ಸಹ ಆ ಒಂದು ಬಿಲ್ ಹಣವನ್ನು ನಾವು ಕಡಿಮೆ ಮಾಡಿದ್ದೀವಿ. ಅದೇ ರೀತಿ ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಾವು ಮಹಿಳೆಯರಿಗೆ ಖರ್ಚಿಗೆ ಹಣವನ್ನು ನೀಡೋದರ ಮೂಲಕ ಅವರನ್ನು ಸ್ವಾವಲಂಬಿಯನ್ನಾಗಿ ಮಾಡಿದ್ದೀವಿ. ಸೊ ಈ ಒಂದು ಈ ಒಂದು ಗೃಹಜ್ಯೋತಿ ಮತ್ತು ಶಕ್ತಿ ಯೋಜನೆಯ ಮೂಲಕ ಅವರ ಹಣವನ್ನು ಉಳಿತಾಯ ಮಾಡೋದಷ್ಟೇ ಅಲ್ಲದೆ ಗೃಹಲಕ್ಷ್ಮಿ ಯೋಜನೆಯ ಮೂಲಕ ನಾವು ಅವರಿಗೆ ಹಣವನ್ನು ನೀಡಿ ಅವರನ್ನು ಮತ್ತಷ್ಟು ಸದೃಢವನ್ನಾಗಿ ನಾವು ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ನಾವು ಈ ಒಂದು ಐದು ಯೋಜನೆಗಳ ಮೂಲಕ ಇದುವರೆಗೂ ನಾವೇನು ನಾವು ಬಡವರ ಕಾಂಗ್ರೆಸ್ ಸರ್ಕಾರ, ಬಡವರ ಸರ್ಕಾರ ಅಂತ ಏನು ನಾವು ಹಿಂದಿನಿಂದ ನಾವು ನಿರೂಪಿಸ್ಕೊಂಡು ಬಂದಿದ್ದೀವಿ, ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ನೀವು ಮಾತ್ರ ನಮ್ಮ ಕೈ ಬಿಡಬೇಡಿ. ಸೊ ವಿಪಕ್ಷಗಳಿಗೆ ಈ ಒಂದು ಐದು ಯೋಜನೆಗಳನ್ನ ಜಾರಿಗೆ ತಂದು ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಬೈ ಎಲೆಕ್ಷನ್ನಲ್ಲೂ ಕೂಡ ಇದೇ ಒಂದು ಯೋಜನೆಗಳ ಮುಖಾಂತರವೇ ಮೂರಕ್ಕೂ ಮೂರು ಕ್ಷೇತ್ರಗಳನ್ನು ಕಾಂಗ್ರೆಸ್ ಸರ್ಕಾರ ಗೆದ್ಕೊಂಡಿದೆ. ಹಾಗಾಗಿ ಮುಂದೆ ಕೂಡ ಇವರು ಈ ಒಂದು ಯೋಜನೆಗಳ ಮುಖ ಮೂಲಕವೇ ಅಧಿಕಾರಕ್ಕೆ ಬರುವ ಸಾಧ್ಯತೆ ಇದೆ ಅನ್ನುವ ಕಾರಣಕ್ಕೋಸ್ಕರನೇ ಈ ಒಂದು ಶಕ್ತಿ ಯೋಜನೆ, ಗೃಹಜ್ಯೋತಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನು ಹೇಳಿ ಮಹಿಳೆಯರ ಜನರ ಮನಸ್ಸನ್ನು ವಿಪಕ್ಷಗಳು ಕೆಡಿಸ್ತಾ ಇದ್ದಾವೆ. ಸೊ ಆ ಮಾತುಗಳನ್ನು ನೀವು ತಲೆಗೆ ಹಾಕೋಬೇಡಿ, ಆ ಮಾತುಗಳನ್ನು ನೀವು ನಂಬೋದಕ್ಕೆ ಹೋಗಬೇಡಿ. ನಾವು ಯಾವತ್ತಿಗೂ ನಮಗೆ ಓಟ್ ಹಾಕಿದವರಿಗೆ ನಾವು ಮೋಸ ಮಾಡೋದಿಲ್ಲ ಅನ್ನುವಂಥ ರೀತಿಯಲ್ಲಿ ಇಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಕೂಡ ಹೇಳಿದ್ದಾರೆ. ಈ ಗ್ಯಾರಂಟಿ ಯೋಜನೆಗಳನ್ನು ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದಿತ್ತು. ಅದರಲ್ಲಿ ಮುಖ್ಯವಾಗಿ ಶಕ್ತಿ ಯೋಜನೆ ಜಾರಿಗೆ ತಂದಾಗ ಸ್ಟೂಡೆಂಟ್ಸ್ಗಳಿಗೆ ಒಂದಷ್ಟು ಸಮಸ್ಯೆ ಆಗಿತ್ತು. ಆದರೆ ಈ ಒಂದು ಶಕ್ತಿ ಯೋಜನೆ ಅಂದರೆ ಉಚಿತ ಬಸ್ ಯೋಜನೆ ಜಾರಿಗೆ ತಂದ ಮೇಲೆ ಸೊ ದೇವಸ್ಥಾನಗಳಿಗೆ ಮಹಿಳೆಯರು ಹೋಗೋದು ಹೆಚ್ಚಾಯಿತು. ಅದರಲ್ಲೂ ಕೂಡ ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ಈ ರೀತಿಯ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ಭಕ್ತಾದಿಗಳ ಸಂಖ್ಯೆ ಜಾಸ್ತಿಯಾಗಿ ಅಲ್ಲಿ ಅಲ್ಲಿಯ ಹುಂಡಿಗಳು ಅಂದರೆ ದೇವಸ್ಥಾನದ ಹುಂಡಿಗಳು ಭರ್ತಿಯಾಗಿರುವಂಥದ್ದು ನಾವು ಕೂಡ ನೋಡ್ಕೊಂಡು, ಅಂದರೆ ಒಂದು ದೇವಸ್ಥಾನಕ್ಕೆ ಒಂದು ಹೆಚ್ಚಿನ ಲಾಭವನ್ನು ತಂದುಕೊಡ್ತು ಹೆಚ್ಚಿನ. ಹಾಗಾಗಿ ಒಂದು ರೀತಿಯಲ್ಲಿ ಗ್ಯಾರಂಟಿ ಯೋಜನೆಗಳ ಮೂಲಕ ಸರ್ಕಾರದ ಬೊಕ್ಕಸದಿಂದ ಹಣ ಖಾಲಿಯಾಗ್ತಾ ಇದ್ರು, ಆ ಒಂದು ಹಣ ಮತ್ತೆ ದೇವಸ್ಥಾನದ ಹುಂಡಿಗಳ ಮೂಲಕವಾಗಿ ಮತ್ತೆ ಸರ್ಕಾರಕ್ಕೆ ಆ ಹಣ ಸಿಗುವಂತೆ ಆಗ್ತಾ ಇದೆ. ನನಗೆ ಇಲ್ಲಿ ಒಂದು ಅರ್ಥ ಆಗದೆ ಇರುವಂಥ ಒಂದು ವಿಷಯ ಏನಪ್ಪ ಅಂದರೆ, ಕೇಂದ್ರದಲ್ಲಿ ಬೇರೆ ಪಕ್ಷ ಇದೆ, ರಾಜ್ಯದಲ್ಲಿ ಬೇರೆ ಪಕ್ಷ ಇದೆ, ಒಪ್ಕೊಳ್ಳೋಣ. ನನ್ನ ಒಂದು ಥಿಂಕಿಂಗ್ ಹೇಗಪ್ಪ ಅಂದರೆ, ಈಗ ಕೇಂದ್ರದಲ್ಲಿ ಯಾವುದೇ ಇರಲಿ, ರಾಜ್ಯದಲ್ಲಿ ಯಾವುದೇ ಇರಲಿ, ಎರಡೂ ಒಂದೇ ಪಕ್ಷ ಆಗಿದ್ದಾಗ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಯಾವ ಥರ ಇವರು ಅಧಿಕಾರವನ್ನು ನಡೆಸ್ತಾರೆ, ಈ ಕಡೆ ರಾಜ್ಯದಲ್ಲೂ ಕೇಂದ್ರದಲ್ಲೂ ಒಂದೇ ಪಕ್ಷ ಇದ್ದಾಗ ಯಾವ ಥರ ಅಧಿಕಾರವನ್ನು ನಡೆಸ್ತಾರೆ, ಅದೇ ರೀತಿ ಕೇಂದ್ರದಲ್ಲಿ ಬೇರೆ ರಾಜ್ಯದಲ್ಲಿ ಬೇರೆ ಇದ್ದಾಗ ಕೂಡ ಒಂದು ಹೊಂದಾಣಿಕೆ ಮಾಡಿಕೊಂಡು ಅಧಿಕಾರವನ್ನು ನಡೆಸಿದರೆ ಸೊ ಇಲ್ಲಿ ಯಾವುದೇ ರೀತಿಯ ಜನಗಳಿಗೆ ತೊಂದರೆ ಆಗೋದಿಲ್ಲ ಅನ್ನುವಂಥದ್ದು ಇಲ್ಲಿ ನನ್ನ ಒಂದು ಭಾವನೆ. ಇವರ ಏನಿದೆ ಜಿದ್ದಾಜಿದ್ದಿ ಫೈಟ್ ಏನಿದೆ ಅದು ಎಲೆಕ್ಷನ್ ಟೈಮಲ್ಲಿ ಮಾತ್ರ ಇಟ್ಕೊಂಡು ಉಳಿದ ಟೈಮಲ್ಲಿ ಜನರ ಅಭಿವೃದ್ಧಿಗೋಸ್ಕರ ದುಡಿಯುವಂಥ ಸರ್ಕಾರ ಆಗಬೇಕು. ಸೊ ಒಬ್ರೊಬ್ಬರು ಕಾಲು ಎಳ್ಕೊಂಡು, ಅದು ರಾಜಕೀಯದಲ್ಲಿ ಮಾಮೂಲೆ, ಆದರೆ ಒಬ್ರೊಬ್ಬರ ಕಾಲು ಎಳ್ಕೊಂಡು ಅವ್ರ ಬಗ್ಗೆ ಇವ್ರು ಚಾಡಿ ಹೇಳ್ಕೊಂಡು, ಇವ್ರ ಬಗ್ಗೆ ಅವ್ರು ಕೆಟ್ಟದಾಗಿ ಮಾತಾಡಿಕೊಂಡು ಭಾಷಣ ಮಾಡಿಕೊಂಡು ಆ ರೀತಿ ಮಾಡುವ ಬದಲಾಗಿ ಹೊಂದಾಣಿಕೆ ಮಾಡಿಕೊಂಡು ಸರ್ಕಾರ ನಡೆಸ್ಬೋದಲ್ಲ. ಆವಾಗ ಸರ್ಕಾರಕ್ಕೂ ಎರಡು ಸರ್ಕಾರಕ್ಕೂ ಒಳ್ಳೆಯ ಹೆಸರು, ಅವಾಗ ಜನರಿಗೂ ಈ ಕಡೆ ಕೇಂದ್ರದ ಮೇಲೂ ಒಳ್ಳೆಯ ಅಭಿಪ್ರಾಯ ಬರುತ್ತೆ, ರಾಜ್ಯದ ಮೇಲೂ ಒಳ್ಳೆಯ ಅಭಿಪ್ರಾಯ ಬರುತ್ತೆ. ಸೊ ಸರ್ಕಾರ ಕೂಡ ಉತ್ತಮವಾಗಿ ನಡ್ಕೊಂಡು ಹೋಗುತ್ತೆ, ಅಭಿವೃದ್ಧಿ ಕೆಲಸಗಳು ಕೂಡ ಆಗುತ್ತೆ ಅನ್ನುವಂಥದ್ದು ನನ್ನ ಭಾವನೆ. ಆದರೆ ಇದು ನಾನು ಹೇಳಿದಷ್ಟು ಸುಲಭವಾಗಿ ನಾನು ಏನು ಹೇಳ್ತಾ ಇದ್ದೀನಿ ಅದು ರಾಜಕೀಯದಲ್ಲಿ ಆಗುವಂಥದ್ದಲ್ಲ.
ಯಾಕಂದರೆ ರಾಜಕೀಯದಲ್ಲಿ ಒಬ್ಬೊಬ್ಬರ ಕಾಲೆಳೆದು ಅವ್ರ ಬಗ್ಗೆ ಇವರು, ಇವ್ರ ಬಗ್ಗೆ ಅವರು ಮಾತಾಡಿದ್ರೇ ಅದಕ್ಕೊಂದು ಬೆಲೆ ಅನಿಸುತ್ತೆ. ಸೊ ಇದಾಗಿತ್ತು ಇವತ್ತಿನ ಮಾಹಿತಿ. ಒಟ್ಟಿನಲ್ಲಿ ಗೃಹಲಕ್ಷ್ಮಿಯರಿಗೆ ಒಂದು ಗುಡ್ ನ್ಯೂಸ್ ಅಂತೂ ಇದೆ. ಗೃಹಲಕ್ಷ್ಮಿ ಯೋಜನೆಯ ಹದಿನೈದನೇ ಕಂತಿನ ಹಣ ಈ ತಿಂಗಳಲ್ಲಿ ಬಿಡುಗಡೆಯಾಗಿ ಆಲ್ಮೋಸ್ಟ್ ಈ ತಿಂಗಳ ಎಂಡ್ ಒಳಗೆ ಎಲ್ಲ ಮಹಿಳೆಯರ ಖಾತೆಗಳು ಜಮಾ ಆಗುವಂಥ ಒಂದು ಸಾಧ್ಯತೆಗಳು ತುಂಬಾ ಹೆಚ್ಚಿದೆ. ಹಾಗಾಗಿ ಇದೊಂದು ಗೃಹಲಕ್ಷ್ಮಿಯರಿಗೆ ಗುಡ್ ನ್ಯೂಸ್ ಆಗಿತ್ತು. ಸೊ ಇದಾಗಿತ್ತು ಇವತ್ತಿನ ಮಾಹಿತಿ. ಈ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.